ಇತ್ತ ಮೈಸೂರಿನಲ್ಲಿ ತಪ್ಪಿದೆ ದೊಡ್ಡ ದುರಂತ. ಚಲಿಸ್ತಾ ಇದ್ದಂಥ ಆಟೋ ಮೇಲೆಯೇ ಬೃಹತ್ ಗಾತ್ರದ ಮರ ಬಿದ್ದ್ಬಿಟ್ಟಿದೆ. ಆಟೋ ಸಂಪೂರ್ಣವಾಗಿ ಜಖಮಾಗಿದೆ. ಚಾಲಕ ಜಸ್ಟ್ ಮಿಸ್ ಆಗಿದ್ದಾರೆ. ಕೂದಲೆಳೆ ಅಂತರದಲ್ಲಿ ಪಾರಾಗಿದ್ದಾರೆ. ಪಿರಿಯಾಪಟ್ಟಣ ತಾಲೂಕಿನ ನರಳಾಪುರದಲ್ಲಿ ನಡೆದಿರುವಂತಹ ಘಟನೆ ಇದು. ಅದೃಷ್ಟವಶಾತ್ ಬಚಾವಾಗಿದ್ದಾರೆ ಆಟೋ ಚಾಲಕ. ಪ್ರಾಣಾಪಾಯದಿಂದ ಆಟೋ ಚಾಲಕ ಗಿರೀಶ್ ಅವರು ಪಾರಾಗಿರೋದು. ಆಟೋ ಸಂಪೂರ್ಣವಾಗಿ ಜಖಮಾಗಿದೆ. ಆ ದೃಶ್ಯವನ್ನು ನಿಮಗೆ ತೋರಿಸ್ತೀವಿ. ಅವರು ಕೂದಲೆಳೆ ಅಂತರದಲ್ಲಿ ಪಾರಾಗಿರುವಂಥದ್ದು ಒಂದು ರೀತಿಯಾಗಿ ಅದೃಷ್ಟಕರ ಸಂಗತಿ ಇದು. ಇವತ್ತು ಯಾರ ಮುಖ ನೋಡಿ ಎದ್ದು ಬಂದಿದ್ರು, ಕೂದಲೆಳೆ ಅಂತರದಲ್ಲಿ ಅವರು ಪಾರಾಗಿದ್ದಾರೆ. ಗಾಯಾಳು ಗಿರೀಶ್ಗೆ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ಜಖಮ್ ಆಗಿದೆ ಆಟೋ. ಆಟೋವನ್ನ ಕಂಡು ಪಾಪ ಗಿರೀಶ್ ಅವರು ಭಾವುಕರಾಗಿದ್ದಾರೆ. ವ್ಯಾಪಾರಕ್ಕೋ ಅಥವಾ ಅವರ ಜೀವನಕ್ಕೋ ಅಂತ ಇದ್ದಂಥದ್ದು ಆಧಾರವಾಗಿದ್ದಿದ್ದು ಒಂದೇ ಒಂದು ಆಟೋ. ನೋಡಿ, ಆ ಫೋಟೋವನ್ನ ನೀವು ಗಮನಿಸ್ತಾ ಇದ್ದೀರಾ. ಅವರ ದೇಹ ಪೂರ್ತಿ ಆಟೋದ ಒಳಗಡೆ ಇದೆ. ಅವರ ತಲೆ ಮತ್ತೆ ಬಲಗೈ ಮಾತ್ರ ಆಟೋ ಹೊರಗೆ ಬಂದಿದೆ. ಅವ್ರ ಜೀವ ಉಳಿಸ್ಕೊಳ್ಳೋದಕ್ಕೆ ಮಾಡಿದಂತ ಆ ಸಮಯ ಪ್ರಜ್ಞೆಯಿಂದ ಮಾಡಿದಂಥ ಪ್ಲಾನ್ ಅದು. ಆಟೋ ಮೇಲೆ ಮರ ಬೀಳ್ತಾ ಇದ್ದಂತೆ ಆ ಮುಂಭಾಗ ಏನಿದೆ, ಆಟೋದ ಮುಂಭಾಗ ಗ್ಲಾಸ್ ಇರುವಂತ ಜಾಗ ಏನಿರುತ್ತೆ, ಅಲ್ಲಿಂದ ತಲೆ ಹೊರಗೆ ಹಾಕಿದ್ದಾರೆ. ಅವರು ಬದುಕ್ತೀನಿ ಅಂತಾನೆ ಅನ್ಕೊಂಡಿರ್ಲಿಲ್ಲ. ಬಟ್ ಆ ತಲೆ ಮೇಲೆ ಬಿದ್ದಿದ್ರೆ, ಮರ ಬಿದ್ದಿದ್ರೆ ಮಾತ್ರ ನಿಜಕ್ಕೂ ಸಾವೇ ಗತಿ ಆಗ್ತಾ ಇತ್ತು. ಅದೃಷ್ಟವಶಾತ್ ಅವ್ರು ಬದುಕೊಂಡಿದ್ದಾರೆ. ಮತ್ತೆ ಅವರು ಒಂದು 10 ಜನ ಕಾರ್ಮಿಕರನ್ನ ಕರ್ಕೊಂಡು ಬಂದಿದ್ರಂತೆ ಆಟೋದಲ್ಲಿ. 10 ನಿಮಿಷಕ್ಕೂ ಮುಂಚೆ ಅವ್ರನ್ನ ಕೆಳಗಿಳಿಸಿದಾರಂತೆ. ಅವರು ಏನಾದ್ರೂ ಇದ್ದಿದ್ರೆ ದೊಡ್ಡ ಅನಾಹುತನೇ ಆಗ್ತಾ ಇತ್ತು. ಅವ್ರನ್ನ ಕೆಳಗಿಳಿಸಿ ಬರ್ತಾ ಇದ್ದಂತೆನೆ 10 ನಿಮಿಷದಲ್ಲೇ ಆಗಿರುವಂತ ಘಟನೆ ಇದು. ಬೃಹತ್ ಗಾತ್ರದ ಮರ ಆಟೋ ಮೇಲೆ ಬಿದ್ದಿದೆ. ಆಟೋ ಫುಲ್ ಜಖಮ್ ಆಗಿದೆ. ಗಿರೀಶ್ ಅವ್ರಿಗೂ ಕೂಡ ದೊಡ್ಡ ಮಟ್ಟದಲ್ಲೇ ಗಾಯಗಳಾಗಿದ್ದಾವಂತೆ. ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆ ಕೊಡಿಸ್ತಾ ಇದ್ದಾರೆ. ಅವ್ರಿಗೆ ಜೀವನಕ್ಕೆ ಆಧಾರವಾಗಿದ್ದಂಥ ಆಟೋ ಈ ರೀತಿ ಜಖಮ್ ಆಗಿರೋದಕ್ಕೆ ಪಾಪ ಅವ್ರು ಭಾವುಕರಾಗ್ಬಿಟ್ಟಿದ್ದಾರೆ. ಮೈಸೂರು ಜಿಲ್ಲೆಯಲ್ಲಿ ಸಾಲು ಸಾಲು ಅವಾಂತರಗಳು ಸೃಷ್ಟಿಯಾಗಿದ್ದಾವೆ. ವರುಣಾರ್ಭಟಕ್ಕೆ ಮನೆಗಳು ಕುಸಿತಾ ಇದ್ದಾವೆ. ಮೈಸೂರಿನ ಬೊಮ್ಮೇನಹಳ್ಳಿಯಲ್ಲಿ ಮನೆಗಳು ಕುಸಿತ ಆಗ್ತಿವೆ. ಶಿಥಿಲಾವಸ್ಥೆಯಲ್ಲಿರುವಂಥ ಎಲ್ಲಾ ಮನೆಗಳು ಕೂಡ ನೆಲ ಕಚ್ತಾ ಇವೆ. ಇನ್ನು ಮುಂಗಾರು ಮಳೆ ಶುರುವಾಗ್ತಾ ಇದ್ದಂತೆಯೇ ಮಳೆಯ ಆರ್ಭಟದಿಂದಾಗಿ, ಮಳೆ ಅವಾಂತರದಿಂದಾಗಿ ಜನರು ಸಂಕಷ್ಟ ಅನುಭವಿಸ್ತಿದ್ದಾರೆ. ತಡರಾತ್ರಿ ಸುರಿದ ಮಳೆಗೆ 3 ಮನೆಗಳು ನೆಲಸಮ ಆಗಿವೆ. ಸಾವಿತ್ರಮ್ಮ, ಸಿದ್ದಮ್ಮ ಹಾಗೂ ಶಿವಣ್ಣ ಎಂಬುವರ ಮನೆಗಳು ಕುಸಿತ ಆಗಿರೋದು. ಮನೆ ಕಳೆದುಕೊಂಡು ಪಾಪ ಈಗ ಕುಟುಂಬಗಳು ಬೀದಿಗೆ ಬಿದ್ದಿವೆ.
ನಿರಾಶ್ರಿತರಾಗ್ಬಿಟ್ಟಿದ್ದಾರೆ ಅವರೀಗ. ಇದ್ದಂಥ ಸೂರು ಈಗ ನೆಲಸಮ ಆಗಿರೋದ್ರಿಂದ ಏನೋ ಕೂಲಿ ನಾಲಿ ಮಾಡಿಕೊಂಡು ಎಷ್ಟೋ ವರ್ಷಗಳಿಂದ ಕಷ್ಟಪಟ್ಕೊಂಡು ಅದೇ ಮನೆಯಲ್ಲೇ ಇರ್ತಾರೆ. ಆದ್ರೆ ಈಗ ನೋಡಿ, ಆ ನೆಲಸಮ ಆಗಿದ್ದಾವೆ ಮನೆಗಳು. ಇಲ್ಲಿ ಮನೆ ಇತ್ತು ಅಂತಾನೆ ಗೊತ್ತಾಗಲ್ಲ, ಆ ಮಟ್ಟಕ್ಕೆ ಪೂರ್ತಿಯಾಗಿ ಕುಸಿತ ಆಗ್ಬಿಟ್ಟಿದೆ. ಏನೋ ಒಂದು ಗೋಡೆ ಕುಸಿತ ಆದರೆ ಅಥವಾ ಒಂದು ಸ್ವಲ್ಪ ಹಾನಿ ಉಂಟಾದರೆ ಹೇಗೋ ಸರಿಪಡಿಸ್ಕೋಬೋದು. ಬಟ್ ಪೂರ್ತಿಯಾಗಿ ಮನೆನೇ ಹಾನಿ ಆಗ್ಬಿಟ್ರೆ, ಕುಸಿತ ಆಗ್ಬಿಟ್ರೆ ಏನು ಮಾಡಬೇಕು? ಎಷ್ಟು ದಿನ ಅಂತ ಬೇರೆಯವ್ರ ಮನೇಲಿ ಇರೋದಕ್ಕಾಗುತ್ತೆ? ಈಗ ಮನೆ ಕಳ್ಕೊಂಡಂಥ ಆ ಮೂರು ಕುಟುಂಬಸ್ಥರೇನಿದ್ದಾರೆ ಪಾಪ ಬೀದಿಗೆ ಬಿದ್ದಿದ್ದಾರೆ. ಒಟ್ಟು ಮೂರು ಮನೆಗಳು ಕುಸಿತ ಆಗಿರೋದು ವರುಣಾರ್ಭಟದಿಂದಾಗಿ. ಒಂದು ಮನೆ ಕುಸಿಯೋದು, ಮರ ಬೀಳೋದು, ವಿದ್ಯುತ್ ಕಂಬ ಬೀಳೋದು, ಅಪಘಾತಗಳಾಗೋದು ಸರ್ವೇ ಸಾಮಾನ್ಯ ಆಗ್ಬಿಟ್ಟಿದೆ. ಬಟ್ ಬಡ ಕುಟುಂಬಗಳೇನಿರ್ತಾವೆ ಮನೆ ಕಳ್ಕೊಂಡೀಗ ಬೀದಿ ಪಾಲಾಗ್ಬಿಟ್ಟಿದ್ದಾರೆ. ಸಿಟಿಗಳಲ್ಲಿ ಒಂದು ರೀತಿಯ ಅವಾಂತರ, ಗ್ರಾಮೀಣ ಪ್ರದೇಶಗಳಲ್ಲಿ ಮತ್ತೊಂದು ರೀತಿಯ ಅವಾಂತರಗಳು.
ಇದು ಬಿಟ್ರೆ ಬೇರೆ ಮನೆ ಎಲ್ಲ ಐತೆ?
ಅಯ್ಯಪ್ಪ.
ಇದು ಬಿಟ್ರೆ ಬೇರೆ ಮನೆ ಎಲ್ಲ ಐತೆ? ಬೇರೆ ಇಲ್ಲ, ಒಂದೂ ಇಲ್ವಾ? ಈಗ ಒಂದೂ ಇಲ್ವಾ?
ಇದು ಬಿಟ್ರೆ ಯಾವ್ದು ಬೇರೆ ಮನೆ ಇಲ್ಲ ಅವ್ರಿಗೆ.
ಯಾಕೆ ಸುಳ್ಳು ಹೇಳಾರ ಪಾಪ ಅವರು.
ಹಾ, ವಿಡಿಯೋ ಐತಿದ್ದವಾ?